ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೀನಂದರೆ, ನೀವು ಯಾರನ್ನಾದರೂ ಇಷ್ಟಪಟ್ಟಿರ್ತೀರ, ಅವರು ದೂರ ಆಗಿದ್ದಾರೆ, ಅವ್ರನ್ನ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಅವರೇ ಬೇಕು ಇವಾಗ ಅಂತ ಅಂದ್ಕೊಂಡಿದ್ದೀರ ವೀಕ್ಷಕರೇ, ಏನು ಮಾಡಬೇಕಂತ ಗೊತ್ತಾಗೋತಿಲ್ಲ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಂತ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈ ತಂತ್ರ ನೀವು ಮಾಡಿದ್ದೇ ಆದರೆ ವೀಕ್ಷಕರೇ ಸಾಕು, ಕೇವಲ 2 ದಿನದಲ್ಲಿ ಅವರಾಗಿ ಅವರೇ ನಿಮ್ಮ ಹತ್ರ ಬರ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನ ತಿಳಿಸಿ. ವೀಕ್ಷಕರೇ, ಸುಮಾರು ಹತ್ರ ಕೇಳಿರ್ತೀರ, ಸುಮಾರು ಹತ್ರ ನೋಡಿಬಿಟ್ಟು ಮಾಡಿರ್ತೀರ, ಪರಿಹಾರ ಸಿಕ್ಕಿರಲ್ಲ. ವೀಕ್ಷಕರೇ, ನಿಮ್ಮ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ ವಿಚಾರ ಹಾಗೂ ಇನ್ನು ಹಲವಾರು ಸಮಸ್ಯೆಗಳಿಗೆ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು. ಆ ನಂಬರ್ಗೆ ಡಯಲ್ ಮಾಡಿಬಿಟ್ಟು ಸಂಪೂರ್ಣವಾಗಿ ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ವೀಕ್ಷಕರೇ, ಕೇವಲ ನಾವು 2 ದಿನದಲ್ಲಿ ಶಾಶ್ವತ ಪರಿಹಾರ ಎಂಬುದು ಮಾಡಿಕೊಡಲಾಗುವುದು. ಹೌದು, ಈ ಕೂಡಲೇ ಕಾಲ್ ಮಾಡಿ ನಿಮ್ಮ ಪರಿಹಾರ ಘೋಷಿಸಿ ಅಂತ ಹೇಳ್ತಾನೆ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ 2 ಏಲಕ್ಕಿಯನ್ನು ತಗೊಂಡ್ಬಿಟ್ಟು ವೀಕ್ಷಕರೇ, ನೀವು ನಿಮ್ಮ ಹೆಸರು ಒಂದು ಏಲಕ್ಕಿಯ ಮೇಲೆ ಬರೆದ್ಬಿಟ್ಟು, ನೀವು ಯಾರನ್ನು ಇವಾಗ ಸಂಪೂರ್ಣವಾಗಿ ಕಳ್ಕೊಂಡಿದ್ದೀರೋ, ಇವಾಗ ವಶ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀರೋ ನೋಡಿ, ಅವರ ಹೆಸರು ಆ ಏಲಕ್ಕಿಯ ಮೇಲೆ ಇನ್ನೊಂದು ಏಲಕ್ಕಿಯ ಮೇಲೆ ಬರಿಬೇಕಾಗ್ತದೆ. ಬರೆದ ನಂತರ ವೀಕ್ಷಕರೇ, ಒಂದು ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ಒಂದು ಚಿಕ್ಕ ಬಟ್ಟೆಯಲ್ಲಿ ಅದನ್ನು ನೀವು ಇಡಬೇಕಾಗ್ತದೆ. ಇಟ್ಟಿದ ನಂತರ ಒಂದು ಸರಳವಾದ ಮಂತ್ರವನ್ನು ಹೇಳ್ತೇನೆ, ಆ ಮಂತ್ರವನ್ನು ಹೇಳಬೇಕಾಗ್ತದೆ ತಾವು. ಆ ಮಂತ್ರ ಬಂದುಬಿಟ್ಟು ಓಂ ಕಾಮದೇವಾಯ ನಮಂ, ಅವ್ರ ಹೆಸರೇನಿರುತ್ತೆ, ಫಾರ್ ಎಕ್ಸಾಂಪಲ್ ನಾನು ಸಂಗೀತ ಅಂತ ಅನ್ಕೊತೀನಿ. ಓಂ ಕಾಮದೇವಾಯ ನಮಂ ಗೀತಾವಶಂ ಗೀತಾವಶಂ ಪಟ್ ಸ್ವಾಹ ಅಂತ ಈ ಥರ ಒಂದು ಅವ್ರ ಹೆಸರಿರುತ್ತೆ. ಅವ್ರ ಹೆಸರ ಮೇಲೆ ಈ ಥರ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು ವೀಕ್ಷಕರ 2 ದಿನ ನಿಮ್ಮ ಹತ್ರ ಇಟ್ಕೊಳ್ಳಿ. ಆಮೇಲೆ ನೋಡಿ, ಅವರಾಗೆ ಅವರೇ ನಿಮ್ಮ ಹತ್ರ ಬರಲಿಲ್ಲ ಅಂದರೆ ಅವಾಗ ಹೇಳಿ. ನಮಸ್ಕಾರ, ಧನ್ಯವಾದಗಳು.